ಹಲೋ, ಹಾಂ, ಹ್ಯಾಂಗಿದ್ಯಾ? ಆರಾಮಾಗಿದ್ದೆ. ನೀ ಆರಾಮ? ಕಡೆಗ ತಂಗಿ ತಮ್ಮ ಎಲ್ಲ ಹೆಂಗಿದ್ದ? ಹಾಂ, ಅಡ್ಡಿಲ್ಯೇ, ಎಲ್ಲರೂ ಇಲ್ಲಿ ಆರಾಮಿದ್ದ. ಹೆಂಗ ಎಲ್ಲರೂ ಆರಾಮಾಗಿದ್ಯಾ? ಕಡೆ ಊರು ಬದಿ ಮಳೆ ಬಿದ್ದು? ಹಾಂ, ಇಲ್ಲೆಲ್ಲ ಒಂಥರ ಮೋಡದ ಬಿಸಿಲೇ, ಮಳೆ ಎಲ್ಲ ಇಲ್ಲೇ, ಮಳೆ ಇಲ್ಲೇ, ಮೋಡದ ಬಿಸಿಲು. ಹ್ಞೂ, ಅದೇ ಗ್ಯಾರಂಟಿ ಯೋಜನೆಯಲ್ಲಿ ಬಿಸಿಲು ಫ್ರೀ ಕೊಡ ಹೇಳಿ ಮಾಡಿದ್ವಡೆ ಈ ಜೂನ್ ಜುಲೈಯಲ್ಲಿ. ಎಂತಕ್ಕೆ ಅಂದರೆ ಈಗ ಹಪ್ಪಳ ಮಾಡೋ ಕಾಲದಲ್ಲಿ ಏಪ್ರಿಲ್ ಮೇದಲ್ಲಿ ಹಲಸಿನಕಾಯಿ ಬೆಳೀತಿಲ್ಲ, ಜೂನ್ ಜುಲೈಯಲ್ಲಿ ಹಪ್ಪಳ ಮಾಡಲಾಗ್ತಿಲ್ಲ, ಮಳೆ ಬಂದೋಗ್ತು. ಹಾಗಾಗಿ ಜೂನ್ ಜುಲೈಯಲ್ಲಿ ಬಿಸಿಲು ಕೊಟ್ಟು ಮೇದಲ್ಲಿ ಏಪ್ರಿಲಲ್ಲಿ ಮಳೆ ಕೊಟ್ಬಿಡೋಣ. ಹಪ್ಪಳ ಮಾಡೋ ಮಾಡ್ಕೊಳ್ಳಿ. ನಮ್ಮ ಬದಿಗೆಲ್ಲ ಹಪ್ಪಳ ಇಲ್ಲದೆ ಹೋದ್ರೆ ಆಗ್ತಾನೆ, ಹವ್ಯಕ್ರಿಗೆ ಹಪ್ಪಳ ಇಲ್ದೋರು ಆಗ್ತಾವೆ. <laughs> ಅದೇಯಾ, ಈ ಮಳೆಗಾಲ ಶುರು ಆಯ್ತು ಅಂದ್ರೆ ಸೀತಾಳಿ ದಂಡೆ ಆಗ್ತು ಹೌದಾ? ಸೀತಾಳಿ ದಂಡೆ, ದ್ರೌಪದಿ ದಂಡೆ ಎಲ್ಲವ. ಮಾವಿನಹಣ್ಣು ಸೀಸನ್ ಮುಗಿತಾ ಬಂತು ಹೇಳು. ಇನ್ನೆಲ್ಲ ಮಾವಿನಹಣ್ಣು ತಿನ್ಲಾಗ್ದೆ, ಮಳೆ ಬಿತ್ತು ಅಂದ್ರೆ ಹುಳ ಆಗೋಗ್ತು ಹೌದಾ? ತಂಗ್ ಶಾಲೆ ಹೋಜು ಎಷ್ಟೊತ್ತಿ ಬತ್ತು? ಓಹೋ, ಅಂಜೂರಂದ್ರೆ ಆಸೆ ಬಿಟ್ಟಿದ್ದಾನೆ ಈಗ. ನಂಗೆ ಬಂದಾಗ ಒಂದೇ ಒಂದು ಅಂಜೂರ ಹಣ್ಣಿಲ್ಲೇ ನೋಡು, ಒಂದೆರಡಾರು ತಂದ್ಬಿಡೋಣ ಬಪ್ಪಕರೆ ಅಂದ್ಕಂಡು. ಒಳ್ಳೆ ಕಾಯಿ ಎಲ್ಲ ನೋಡಿಬಿಟ್ರೆ ನಾಲ್ಕು ಐದು ಮರ ನೋಡಿರೆ ಒಳ್ಳೆ ಚೌತಿ ಹಬ್ಬದಲ್ಲಿ ಪಲ್ವಳಿಗೆ ಕಡ್ದಂಗೆ ಬಂದಿತ್ತೆ. ಆ ನಮ್ನಿ ಬಂದಿತ್ತು. ಯಾವ ಥರ ಬುಡದಲ್ಲಿ ಒಂದೇ ಒಂದು ಹಣ್ಣಿತ್ತಿಲ್ಲ, ಮ್ಯಾಲೆ ಒಂದೆರಡು ಇತ್ತು. ನಮಗೆಲ್ಲ ಎಲ್ಲಿ ಹೊತ್ತಲ್ಲಾಗ್ತೆ ಅದೇಯಾ. ಈಗ ನುಸಿಗೆ ಅಲ್ದನೆ ಅರ್ಧಂಬರ್ಧ ಮಳೆ ಬಿಸಿಲು. ಎಷ್ಟು ಮರ ಹುಡುಕ್ಬಿಟ್ಟು, ನಾಲ್ಕೈದು ಮರ ಇದ್ದಲೆ ಊರಲ್ಲಿ, ಎಲ್ಲ ಹುಡುಕಿರು ಒಂದೇ ಒಂದು ಹಣ್ಣು ಸಿಕ್ಕಿದ್ದಿಲ್ಲ. ಹಂಪಿತ್ತು, ಹಂಪು ತಪ್ಪಲ ಆಗ್ತಿಲ್ಲ. ಹಾಂ, ಇಲ್ಲಿ ಸಿಕ್ತೆ ಸಿಕ್ತಿಲ್ಲ ಹೇಳಿಲ್ಲ. ಅದೇ ಹೀಗೆ ಹಸುರು ಕಿರ್ತು ಅದಕ್ಕೆ ಎಂಥ ಇಂಜೆಕ್ಷನ್ನ ಪೌಡ್ರ ಎಂತ ಹಾಕ್ತುವಡೆ ಹಣ್ಣಾಪ್ಲೆ. ಹ್ಞೂ, ನಂಗೆ ತುದಿಲಿ ತಗೊಂಡಿದ್ದೆ ತಿಂದಿದ್ದೆ. ಈಗ ಜೂನಲ್ಲೆಲ್ಲ ತಿಂತ್ವಿಲ್ಲೇ, ಬಿಸಿಲು ಬರಲಿ ಮಳೆ ಬರದೆ ಹೋಗಲಿ, ಮಾವಿನ ಹಣ್ಣೆಲ್ಲ ತಿಂತ್ವಿಲೆ. ಕಡಿಗ ಎಂಥ ಆಸೆ ಇವತ್ತು ಮಾವಿನಕಾಯಿ ಕೊಚ್ಗಾಯಿ ಬೂತ್ಗೊಜ್ಜು. ಅಯ್ಯೋ, ಒಂದು ಆಸೆ ಇದ್ರೆ ಸಾಕು ಅಲ್ದನೆ. ಬಿಸಿ ಬಿಸಿ ಅನ್ನ ಕೊಬ್ಬರಿ ಎಣ್ಣೆ ಹಾಕ್ಯಂಡು ಬೂತ್ಗೊಜ್ಜು ಹಾಕ್ಯಂಡು ತಿಂದರೆ ಮಾವಿನಕಾಯ್ದ ಗೊಡದ್ದಾಗಿ ನಿದ್ರೆ ಮಾಡಲ್ಲ ಅಡ್ಡಿಲ್ಲ.
ಅದಾ. ಕಡೆಗೆ ಅವತ್ತು ಹಲಸಿನಕಾಯಿ ಹೆಚ್ಚಿಟ್ಟಿದ್ಯಲ್ಲ, ಹಪ್ಪಳ ಮಾಡಿದೆ. ಅದೇ ಆ ಮಳೆಯೇ, ಮೇದಲ್ಲಿ ಮಳೆನೇ ನೋಡು. ಹಲಸಿನಕಾಯಿ ಬೆಳೀತಿಲ್ಲ ಸರಿಯಾ ಏಪ್ರಿಲು ಮೇದಲ್ಲಿ. ಹೌದೇ, ಎಂತ ಮಾಡೋದು, ನಮಗೆ ಬೇಕಾದ ಕಾಲದಲ್ಲಿ ಬೇಕಾಗಿದ್ದು ಇರ್ತಿಲ್ಲ, ಬ್ಯಾಡ್ದೋದಾಗ ನಮಗೆ ಇತ್ಲಾಗ ಬಿಸಿಲು ಇರ್ತಿಲ್ಲ. ಹಲಸಿನಕಾಯಿ ಹಪ್ಪಳ, ಚಕ್ಕೆ ಪಳದ್ಯ, ಕಡೆಗೆ ಸೊಳೆ ಹೊಯ್ದು. ಹಾಂ, ಹೆಂಗ ಪ್ಯಾಟೆಲಿದ್ದರೂ ಹೂ ಕೊಯ್ಕ ಹೂ ತಪ್ಪದು ಬ್ಯಾಡ್ದೆ. ಬರ್ತಿ ಹೂ ಬಿಡ್ತು ಗುಲಾಬಿ ಹೂವು. ಎರಡು ಗಿಡ ಇದ್ದು, ದೊಡ್ಡ ಹಿಂಡು ಒಂದಂತೂ. ಇನ್ನೊಂದು ಕಟ್ ಮಾಡಿದ್ದಿ, ಮನೆ ಬಾಗಿಲಲ್ಲೇ ಇದ್ದ. ಇಲ್ಲಿ ಮನೆಗೆ ಬಂದ ಕೂಡಲೇ ಒಂಥರ ಬಾಗಿಲು ತೆಗೆದ್ರೆ ಹೀಗೆ ಚಲೋ ಕಾಣ್ತು. ಹೌದೇ, ರಾಶಿ ಹೂ ಬಿಡ್ತು, ಹೂ ಮಾಲೆ ಮಾಡಿ ಹಾಕ್ಲಕ್ಕಪ್ಪ. ಎಲ್ಲದೂ ಇದ್ದೆ ಹಿತ್ತಲಲ್ಲಿ. ಪಪ್ಳೆ ಗಿಡವಡ, ತೆಂಗಿನ ಮರವಡ, ಮಾವಿನ ಗಿಡವಡ ಎಲ್ಲದೂ ಇದ್ದು, ಯಾವುದೂ ಕಾಯಿ ಬಪ್ಪದಲ್ಲ ಸುಮ್ಮನೆ. ಇಲ್ಲೇ ತೆಂಗಿನ ಮರ ಕಾಯಿ ಬಿಟ್ಟಿದ್ದಿಲ್ಲ, ಎಲ್ಲೋ ಒಂಚೂರು ಒಂದು 2 ವರ್ಷ ಆತನ ಅದಕ್ಕಷ್ಟೇಯ. ಗುಲಾಬಿ ಹೂವಂತೂ ಮಾಲೆ ಮಟ್ಟು ಹಾಕ್ಲಕ್ಕು, ಗುಲಾಬಿ ಹೂವು, ಕಡೆಗೆ ದಾಸಾಳ ಹೂವು ಎಲ್ಲ ಬತ್ತೇ ಬಿಡ್ತು. ತಪ್ಪದು ಬ್ಯಾಡ್ದೆ ಪ್ಯಾಟೆಲ್ಲಿ ಇದ್ರೂ ತಪ್ಪದು ಬೇಡ ಕಡೆಗ. ಹಾಂ, ನಾನು ಒಂದಷ್ಟು ಸಸಿ ನೆಟ್ಕೊಂಡಿದ್ನೆ. ಈ ಮಳೆ ಇಲ್ಲೇ ಸೌತೆ ಬಳ್ಳಿ ಹಾಕ ಮಾಡಿದ್ದಿ, ಮಳೆಯೇ ಇಲ್ಲೇ. ಸೌತೆ ಬಳ್ಳಿ ಹಾಕ್ಕೊಂಡು ಒಣಗಣೇಶ ಹಾಪದೆ ಅದು. ತಂಗಿ ಶಾಲಿಂದ ಬಂತು. ಬಂದ್ಕೊಂಡು ಎಂತ ತಿಂತೆ ಅಂತ ಮಾಡಿದ್ದೆ. ಓ, ಫೋನ್ ಬಂತ, ತಮ್ಮ ಫೋನ್ ಮಾಡಿದ್ನ. ಅಡ್ಡಿಲ್ಲೇ, ಅಡ್ಡಿಲ್ಲ, ಹೇಳ್ತಿ ಎಲ್ಲರಿಗೂ ನೀ ಕೇಳಿದ ಜಡಾಳಿ. ಕಡೆಗೆ ಗಾಯತ್ರಿ ಸಾಯತ್ರಿ ಎಲ್ಲ ಕೇಳಿದ್ನಡ ಹೇಳೋಕ ಇಡ್ತಿ.